ಇದ್ರ ಜೊತೆಗೆ ಈಗಾಗಲೇ ವಾದ ವಿವಾದ ಆಗ್ತಾ ಇದೆ, ಕರ್ನಾಟಕಕ್ಕೆ ಅನ್ಯಾಯ ಆಗ್ತಿದೆ ಅನ್ನುವಂಥ ಮಾತುಗಳು ಕೂಡ ತುಂಬ ಜೋರಾಗಿಯೇ ಕೇಳಿ ಬರ್ತಾ ಇದೆ. ಹಾಗಾದ್ರೆ ಕೇಂದ್ರ ಸರ್ಕಾರದ ಬಜೆಟ್ ಹೇಗಿತ್ತು, ಅದರಲ್ಲಿ ಪರ ಇರುವಂಥ ವಿಚಾರ ಏನು, ವಿರೋಧ ಇರುವಂಥ ವಿಚಾರ ಏನು, ಪ್ರತಿಪಕ್ಷಗಳು ಹಾಗೂ ಆಡಳಿತ ಪಕ್ಷ ಏನು ಹೇಳ್ತಾ ಇದೆ, ಅದರ ಸಂಪೂರ್ಣ ಬಜೆಟ್ ವಿವರವನ್ನು ಈ ಸ್ಟೋರಿಲಿ ನೋಡೋಣ ಬನ್ನಿ.
I do not propose to make any changes relating to taxation. Three major economic railway corridor programs will be implemented.
ಮಧ್ಯಮ ವರ್ಗಕ್ಕೆ ಮಿಠಾಯಿ, ಕೃಷಿ ಆರೋಗ್ಯ ಕ್ಷೇತ್ರಕ್ಕೆ ಬೂಸ್ಟ್, ಮಹಿಳೆಯರಿಗೆ ಗಿಫ್ಟ್, ಹೀಗೆ ಪ್ರತಿ ಕ್ಷೇತ್ರವನ್ನು ತಕ್ಕಡಿಯಲ್ಲಿ ಅಳೆದು ತೂಗಿ ಪ್ರಧಾನಿ ಮೋದಿ ಸರ್ಕಾರ ಮಧ್ಯಂತರ ಆಯವ್ಯಯ ಲೆಕ್ಕ ಹಾಕಿದ್ದಾರೆ. ಎರಡನೇ ಅವಧಿಯ ಕೊನೆ ಬಜೆಟ್ ಮಂಡಿಸಿರೋ ಸಚಿವೆ nirmala sitharaman ಬ್ಯಾಲೆನ್ಸಿಂಗ್ ಬಜೆಟ್ ಮಂಡಿಸಿದ್ದಾರೆ. ಕೇಂದ್ರ ಸರ್ಕಾರದ ಪ್ರತಿ ಬಜೆಟ್ ಮಂಡನೆ ವೇಳೆ ದೊಡ್ಡ ಮಟ್ಟದಲ್ಲಿ ಕೇಳಿಬರೋದೇ ತೆರಿಗೆ ವಿನಾಯಿತಿ ಕೂಗು. ಮಧ್ಯಮ ವರ್ಗದ ಜನರ ನಿರೀಕ್ಷೆಯೂ ಇದೆ. ಆದರೆ ಈ ಹೆಬ್ಬಯಕೆ ಹಲವು ವರ್ಷಗಳಿಂದ ಈಡೇರಲಿಲ್ಲ. ಈ ಬಾರಿ ಏನಾದರೂ ಗುಡ್ ನ್ಯೂಸ್ ಸಿಗುತ್ತೆ ಅಂತ ಅಂದುಕೊಂಡವರಿಗೆ ನೋ ಲಾಸ್ ನೋ ಗೇನ್ ಎಂಬಂತಾಗಿದೆ.
I do not propose to make any changes relating to taxation.
ಆದಾಯ ತೆರಿಗೆ ಪದ್ಧತಿಯಲ್ಲಿ ಯಾವುದೇ ಬದಲಾವಣೆ ಮಾಡಿಲ್ಲ. ಈ ಹಿಂದಿನ ತೆರಿಗೆ ಪದ್ಧತಿಯೇ ಈ ವರ್ಷವೂ ಮುಂದುವರಿಯಲಿದೆ. 7 ಲಕ್ಷದವರೆಗಿನ ಆದಾಯಕ್ಕೆ ಹಿಂದಿನಂತೆ ತೆರಿಗೆ ವಿನಾಯಿತಿ ನೀಡಲಾಗಿದೆ. ನೇರ ಪರೋಕ್ಷ ತೆರಿಗೆ ಪದ್ಧತಿಯಲ್ಲಿ ಯಾವುದೇ ಬದಲಾವಣೆ ಇಲ್ಲ ಅಂತ ಬಜೆಟ್ನಲ್ಲಿ ತಿಳಿಸಲಾಗಿದೆ. ಹೊಸ ತೆರಿಗೆ ಪದ್ಧತಿಯಲ್ಲಿ ಪರಿಷ್ಕರಿಸಿರುವ ಕೇಂದ್ರ ಸರ್ಕಾರ 7 ಲಕ್ಷದವರೆಗೂ ಯಾವುದೇ ಟ್ಯಾಕ್ಸ್ ಇರೋದಿಲ್ಲ ಎಂದಿದೆ. 7 ಲಕ್ಷದ ಆದಾಯ 2 ಸ್ಲ್ಯಾಬ್ಗಳಲ್ಲಿ ಬರುತ್ತಾದ್ರೂ ಕೆಲವು ತೆರಿಗೆ ರಿಯಾಯಿತಿನ ಸರ್ಕಾರ ನೀಡಲಿದೆ. ಆದರೆ ಪ್ರಯಾಣ ಭತ್ಯೆ ಮತ್ತು ವೈದ್ಯಕೀಯ ಭತ್ಯೆ ಸೇರಿದ ಸ್ಟ್ಯಾಂಡರ್ಡ್ ಡಿಡಕ್ಷನ್ ಪ್ರಮಾಣಿತ ಕಡಿತ ಮೊತ್ತ 50,000ದವರೆಗೆ ವಿನಾಯಿತಿ ಸಿಗಲಿದೆ. ಹೀಗೆ ಒಟ್ಟು 7 ಲಕ್ಷದವರೆಗೆ ಯಾವುದೇ ತೆರಿಗೆ ಪಾವತಿಸುವ ಅವಶ್ಯಕತೆ ಇರಲ್ಲ. ಆದರೆ 7 ಲಕ್ಷದ ನಂತರ ಪಡೆಯುವ ವೇತನಕ್ಕೆ ತೆರಿಗೆ ಕಟ್ಟಬೇಕಾಗತ್ತೆ.
As for tax proposals, in keeping with the convention, I do not propose to make any changes relating to taxation and propose to retain the same tax rates for direct and indirect taxes, including import duties. Three major economic railway corridor programs will be implemented.
Railway ಕ್ಷೇತ್ರಕ್ಕೆ ಈ ಬಾರಿ ಭರ್ಜರಿ ನಿರೀಕ್ಷೆ ಇಟ್ಟುಕೊಳ್ಳಲಾಗಿತ್ತು. ಈ ನಿರೀಕ್ಷೆಯನ್ನ ಹುಸಿ ಮಾಡದೆ ಹೆಚ್ಚಿನ ಬಂಪರ್ ಕೂಡ ನೀಡದೆ ಮಧ್ಯಂತರ ಬಜೆಟ್ಗಾಗಿ ಎಷ್ಟು ಬೇಕೋ ಅಷ್ಟು ಬಜೆಟ್ ರೈಲ್ವೆಗಾಗಿ ಮೀಸಲಿಡಲಾಗಿದೆ. ಹಾಗಾದ್ರೆ ರೈಲ್ವೆ ಕ್ಷೇತ್ರಕ್ಕೆ ಸಿಗೋದೇನು ಅನ್ನೋದನ್ನ ನೋಡೋದಾದ್ರೆ, 3 ಪ್ರಮುಖ ರೈಲ್ವೆ ಕಾರಿಡಾರ್ ನಿರ್ಮಿಸುವ ಗುರಿಯನ್ನ ರೈಲ್ವೆ ಕ್ಷೇತ್ರ ಇಟ್ಕೊಂಡಿದೆ. ಪಿಎಂ ಗತಿಶಕ್ತಿ ಮೂಲಕ 3 ಪ್ರಮುಖ ರೈಲ್ವೆ ಕಾರಿಡಾರ್ ನಿರ್ಮಿಸಲು ಪ್ಲಾನ್ ಮಾಡಲಾಗಿದೆ. ಅಂದ್ರೆ energy, mineral, cement railway corridor ನಿರ್ಮಾಣ ಮಾಡಲಾಗ್ತದೆ. Port connectivity corridor, high traffic density corridor ನಿರ್ಮಾಣ ಮಾಡುವ ಗುರಿಯನ್ನ ಇಟ್ಟುಕೊಳ್ಳಲಾಗಿದೆ. ಪ್ರಯಾಣಿಕರ ಸೇಫ್ಟಿಗಾಗಿ 3 ಕಾರಿಡಾರ್ ನಿರ್ಮಾಣ ಮಾಡಲು ತೀರ್ಮಾನ ಮಾಡಲಾಗಿದೆ. 40,000 ರೈಲ್ವೆ ಕೋಚ್ಗಳ ಬದಲಾವಣೆಗೆ ಕ್ರಮ ಕೈಗೊಳ್ಳಲಾಗಿದ್ದು, ವಂದೇ ಭಾರತ್ ಕೋಚ್ಗೆ ಬದಲಾಯಿಸಲು ನಿರ್ಧಾರ ತೆಗೆದುಕೊಳ್ಳಲಾಗಿದೆ. ಸಣ್ಣಪುಟ್ಟ ನಗರಗಳಿಗೂ ಮೆಟ್ರೋ ವಿಸ್ತರಣೆ ಮಾಡುವ ಯೋಜನೆ ಹಾಕಿಕೊಳ್ಳಲಾಗಿದೆ. ಇದಕ್ಕಾಗಿ 2.55 ಲಕ್ಷ ಕೋಟಿ ಹಣ ಮೀಸಲಿಡಲಾಗಿದೆ. ಇಷ್ಟೆಲ್ಲ ಪ್ರವಾಸೋದ್ಯಮ ಅಭಿವೃದ್ಧಿಗೂ nirmala sitharaman ಮಣೆ ಹಾಕಿದ್ದಾರೆ. ದೇಶದಾದ್ಯಂತ 60 ಸ್ಥಳಗಳಲ್ಲಿ G20 ಸಭೆ ಯಶಸ್ಸು ಕಂಡಿದೆ. ಹೀಗಾಗಿ ಪ್ರವಾಸೋದ್ಯಮ, ಸ್ಥಳೀಯ ಉದ್ಯಮ ಬೆಳವಣಿಗೆಗೆ ಸಹಕಾರ ಆಗಿದೆ ಅಂತ nirmala sitharaman ಹೇಳಿದ್ದಾರೆ. ರಾಜ್ಯಗಳಿಗೆ ದೀರ್ಘಾವಧಿ ಪ್ರವಾಸೋದ್ಯಮ ಸಾಲ ನೀಡುವುದು ಅಂತ ಬಜೆಟ್ನಲ್ಲಿ ತಿಳಿಸಲಾಗಿದೆ. ಪ್ರವಾಸೋದ್ಯಮ ಅಭಿವೃದ್ಧಿಗಾಗಿ ರಾಜ್ಯಗಳಿಗೆ ಬಡ್ಡಿ ರಹಿತ ಸಾಲ ನೀಡುವ ಬಗ್ಗೆ ಬಜೆಟ್ನಲ್ಲಿ ಹಣ ಮೀಸಲಿಡಲಾಗಿದೆ. ಮುಂದಿನ 5 ವರ್ಷದಲ್ಲಿ 2 ಕೋಟಿ ಆವಾಸ್ ಮನೆಗಳ ನಿರ್ಮಾಣಕ್ಕೆ ಗುರಿ ಇರಿಸಿಕೊಂಡಿದೆ ಕೇಂದ್ರ ಸರ್ಕಾರ. ಅಲ್ಲದೆ ಸೋಲಾರ್ ಶಕ್ತಿ ಮೂಲಕವೇ 1 ಕೋಟಿ ಮನೆಗಳಲ್ಲಿ ವಿದ್ಯುತ್ ಮಾಡಿಕೊಳ್ಳಲು ಉತ್ತೇಜಿಸಲಾಗಿದೆ. ಇದರಿಂದ ಪ್ರತಿ ತಿಂಗಳು 300 ಯೂನಿಟ್ ಉಚಿತ ವಿದ್ಯುತ್ ಉತ್ಪಾದನೆ ಮಾಡಿಕೊಳ್ಳಲು ಸಹಾಯವಾಗಲಿದೆ. ಇದಲ್ಲದೆ ಮಧ್ಯಮ ವರ್ಗದ ಜನರಿಗೆ ಮನೆ ನಿರ್ಮಾಣ ಯೋಜನೆ ಘೋಷಣೆ ಮಾಡಲಾಗಿದೆ. ರೈತರಿಗೆ ಮುಖ್ಯವಾಗಿ ಕೊಟ್ಟಿದ್ದೇನೆಂದ್ರೆ ಹಾಲು ಉತ್ಪಾದನಾ ಡೇರಿಗಳ ಸಂಖ್ಯೆ ಹೆಚ್ಚಳಕ್ಕೆ ಕ್ರಮ ಕೈಗೊಳ್ಳಲಾಗಿದೆ. ಕಿಸಾನ್ ಸಂಪದ್ ಯೋಜನೆಯಿಂದ 38 ಲಕ್ಷ ರೈತರಿಗೆ ಲಾಭ ಸಿಗಲಿದೆ. ಹಾಗೆ ಹಾಲು ಉತ್ಪನ್ನಗಳಿಗೆ ಉತ್ತೇಜನ ನೀಡಲಾಗಿದೆ. ಮತ್ಸ್ಯ ಸಂಪದ ಯೋಜನೆ ಮೂಲಕ ಮೀನುಗಾರಿಕೆಗೆ ಉತ್ತೇಜನ ನೀಡುವ ಗುರಿಯನ್ನ ಈ ಸರ್ಕಾರ ಹೊಂದಿದೆ. ಅಲ್ಲದೆ ಡೇರಿ ಉತ್ಪನ್ನಗಳಿಗೆ ರಾಷ್ಟ್ರೀಯ ಗೋಕುಲ್ ಮಿಷನ್ ಸ್ಥಾಪನೆಗೆ ನೆರವು ನೀಡಲಿದೆ ಕೇಂದ್ರ ಸರ್ಕಾರ. ಈ ಬಾರಿಯ ಬಜೆಟ್ನಲ್ಲಿ ನಿರೀಕ್ಷೆ ಇಟ್ಕೊಂಡ ಮಟ್ಟಿಗೆ ತೆರಿಗೆ ಬದಲಾವಣೆ ಇಲ್ಲದಿದ್ರೂ ಅಭಿವೃದ್ಧಿ ದೃಷ್ಟಿಯಿಂದ ಕೆಲ ಕ್ರಮಗಳನ್ನು ತೆಗೆದುಕೊಳ್ಳಲಾಗಿದೆ. ಮಧ್ಯಂತರ ಬಜೆಟ್ ಆಗಿರೋದ್ರಿಂದ ವಿತ್ತ ಸಚಿವೆ nirmala sitharaman ಅಭಿವೃದ್ಧಿಗೆ ಬೇಕಾದಷ್ಟು ಆಯವ್ಯಯ ಮಂಡಿಸಿದ್ದಾರೆ. Bureau report, TV9.